ಶ್ರೀನಿವಾಸಪುರದ ಮಾವಿನ ನಗರ ಪ್ರಪಂಚ ಪ್ರಸಿದ್ಧ. ಇಲ್ಲಿ ಪ್ರಮುಖ ಮಾರುಕಟ್ಟೆ ಕಳೆದ ಒಂದು ತಿಂಗಳಿಂದ ವ್ಯವಹಾರ ನಡೀತಾ ಇದೆ. ಈ ವರ್ಷ ಇಡೀ ಭಾರತ ದೇಶದಾದ್ಯಂತ ಮಾವಿನ ಫಸಲು ಬಂದಿರತಕ್ಕಂಥದ್ದು ಕಡಿಮೆ ಅಂತೇಳಿ ಎಲ್ರಿಗೂ ವಾಸ್ತವವಾಗಿ ಗೊತ್ತಿರ್ತಕ್ಕಂಥದ್ದು. 35ರಿಂದ 40% ಮಾತ್ರ. ಜನ ಮಾವು ಬೆಳೆಗಾರ ನಿರೀಕ್ಷೆ ಮಾಡ್ತಾ ಇದ್ದಂಥ ದರಗಳು ಈ ವರ್ಷ ಬರಲಿಲ್ಲ. ಬಹುಶಃ ಈ ರೀತಿಯಾದಂಥ ರೈತ ಮಣ್ಣು ಇವತ್ತು ಬೀದಿಗೆ ಬಂದಿರತಕ್ಕಂಥದ್ದು, ಮಾವಿನಕಾಯಿ ನೆಲಕ್ಕೆ ಬಿದ್ದು ಮಣ್ಣಾಗ್ತಾ ಇರ್ತಕ್ಕಂಥ ಮಾವಿನಕಾಯಿನ ಇತಿಹಾಸದಲ್ಲೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆಗಿಲ್ಲ ಅಂತೇಳಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಮಾವು ಬೆಳೆಗಾರರು ಕಳೆದ 15 ದಿನಗಳಿಂದ ನಿರಂತರವಾಗಿ ಬೀದಿಗೆ ಬಂದು ನಮ್ಮ ಕಷ್ಟ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ, ಸರ್ಕಾರಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು, ನಮಗೇನಾದರೂ ಒಂದು ಸಹಾಯ ಆಗಬೇಕು ಅಂತೇಳಿ ವಿವಿಧ ರೀತಿಯಲ್ಲಿ ತಮ್ಮ ಬೇಡಿಕೆಯನ್ನಿಟ್ಟು ಹೋರಾಟ ಮಾಡ್ತಾ ಇದ್ರು ಕೂಡ ಇಲ್ಲಿಯ ತನಕ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ನಿರ್ಲಕ್ಷ್ಯತೆಯನ್ನು ಇವತ್ತು ಕಾಣ್ತಾ ಇರ್ತಕ್ಕಂಥದ್ದನ್ನು CPM ಪಕ್ಷ ಕೋಲಾರ ಜಿಲ್ಲಾ ಸಮಿತಿ ಇವತ್ತು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಸಂದರ್ಭದಲ್ಲಿ ಇವತ್ತು ಮಾವು ಬೆಳೆ ಕುಸಿತಕ್ಕೆ ಪ್ರಮುಖ ಕಾರಣಗಳು ನಾವು ಎರಡು ಮೂರು ಇದ್ದಾವೆ. ಅದರಲ್ಲಿ ಒಂದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳೆದ 2023 ಸೆಪ್ಟೆಂಬರ್ನಿಂದ ಕಳೆದ 2024 ಅಕ್ಟೋಬರ್ ನಡುವೆ ಒಂದು ವರ್ಷದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶಕ್ಕೆ ಸಾಂದ್ರೀಕೃತ ಹಣ್ಣಿನ ರಸ ಈ ದೇಶಕ್ಕೆ ಆಮದಾಗಿರ್ತಕ್ಕಂಥದ್ದು. 7,896 ಶಿಪ್ಮೆಂಟ್ಸ್ ಅಂತೀವಿ ಅಥವಾ ಹಡಗುಗಳ ಮುಖಾಂತರ ಈ ದೇಶಕ್ಕೆ ಬಂದು ಇಳಿದಿರ್ತಕ್ಕಂಥದ್ದು ಭಾರಿ ಇವತ್ತಿನ ನಮ್ಮ ಜ್ಯೂಸ್ನ ಖರೀದಿ ಮಾಡಲಿಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿರತಕ್ಕಂಥದ್ದು. ಬಹುಶಃ ನೀವೆಲ್ಲ ಮೊನ್ನೆ ತಹಸೀಲ್ದಾರ್ ಆಫೀಸಲ್ಲಿ ಬಂದಾಗ ಅವರು ಹೇಳ್ತಾ ಇದ್ರು, ಯಾರು ಇವತ್ತು ಜ್ಯೂಸ್ನ ಪಲ್ಪ್ಸನ್ನ ಇಲ್ಲಿ ತೆಗಿತಾ ಇದ್ದಾರೋ ನಮ್ಮಲ್ಲಿ 70% ಜ್ಯೂಸು ಇವತ್ತು ಬಳಕೆ ಆಗಿಲ್ಲ, ಹಾಗೇನೆ ಉಳ್ಕೊಂಡಿದೆ ಅಂತೇಳಿ. ಅದು ಉಳ್ಕೊಳ್ಳಿಕ್ಕೆ ಬಿಕ್ರಿ ಆಗದೆ ಖರೀದಿ ಆಗದೆ ಉಳ್ಕೊಳ್ಳಿಕ್ಕೆ ಕಾರಣ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಇವತ್ತು ಧೋರಣೆಗಳು ಭಾರಿ ಪ್ರಮುಖವಾದಂಥ ಇಲ್ಲಿ ಕಾರಣ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ವಿಯೆಟ್ನಾಂ, ಚೈನಾ, ನೆದರ್ಲ್ಯಾಂಡ್, ಅರ್ಜೆಂಟೈನಾದಿಂದ ಈ ಒಂದು ಕಳೆದ ವರ್ಷದಲ್ಲಿ ಹೆಚ್ಚು ಬಂದಿದೆ. ಅದಕ್ಕೆ ಮೊದಲು ಅಮೇರಿಕಾನೂ ಸೇರ್ಕೊಂಡಂಗೆ, ಉಕ್ರೇನ್ ಅಮೇರಿಕಾನೂ ಸೇರ್ಕೊಂಡಂಗೆ ನಮ್ಮ ದೇಶಕ್ಕೆ ಯಥೇಚ್ಛವಾಗಿ ಇಲ್ಲಿ ಬಂದು ಇಲ್ಲಿ ಡಂಪ್ ಮಾಡಿರೋದ್ರಿಂದ ಇವತ್ತು ನಮ್ಮ ದೇಶದ ಈ ಹಣ್ಣುಗಳ ರಸ ಇವತ್ತು ಫ್ಯಾಕ್ಟ್ರಿಗಳಲ್ಲಿ ಉಳ್ಕೊಳ್ಳಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ವಿ. ಇಂಥ ಒಂದು ಸಂದರ್ಭ ಕಾರಣಕ್ಕೆ ಕೇಂದ್ರ ಸರ್ಕಾರ ಕೂಡ ಒಂದು ಪ್ರಮುಖ ಕಾರಣ ಆಗಿದೆ ಅಂತಕ್ಕಂಥದ್ದು. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಇವತ್ತು ರೈತರ ನೆರವಿಗೆ ಧಾವಿಸಬೇಕಾಗಿತ್ತು. ಎರಡೂ ಸರ್ಕಾರಗಳು ಇವತ್ತು ಕಣ್ಣು ಮುಚ್ಕೊಂಡು ರೈತರು ಇನ್ನಷ್ಟು ಭೂಮಿಗೆ ಹೋಗ್ಲಿ, ಮಂಡುಪಾಲಾಗ್ಲಿ ಅಂತಕ್ಕಂಥ ಧೋರಣೆಗಳನ್ನು ಇವತ್ತು ಅನುಸರಿಸ್ತಾ ಇದ್ದಾವೆ. ಈಗ ಮತ್ತೆ ನಿನ್ನೆ 4ನೇ ತಾರೀಕಿಂದ 6ನೇ ತಾರೀಕು ತನಕ ಡೆಲ್ಲಿಯಲ್ಲಿ ಇವತ್ತು ಅಮೇರಿಕ, ಯುನೈಟೆಡ್ ಸ್ಟೇಟ್ಸು ಮತ್ತು ಬೇರೆ ಬೇರೆ ಇವರೆಲ್ಲ ಬಂದು ವಾಸ ಇರ್ತಕ್ಕಂಥದ್ದು ನೀವು ಗಮನಿಸ್ಬೋದು ಪತ್ರಿಕೆಗಳಲ್ಲಿ. ನನ್ನ ಹತ್ರ ಎಲ್ಲ ಎವಿಡೆನ್ಸ್ ಇದ್ದಾವೆ.
ಈ ಟ್ರಂಪ್ನ ಅಧಿಕಾರಕ್ಕೆ ಬಂದ ಮೇಲೆ 3 ತಿಂಗಳ ಅವಧಿಗೆ ಮಾತ್ರನೇ ಅಂತಾರಾಷ್ಟ್ರೀಯ ಮಟ್ಟದ ಒಪ್ಪಂದಗಳಾಗಿತ್ತು. ಈಗ 3 ತಿಂಗಳ ಅವಧಿ ಜುಲೈ 8ಕ್ಕೆ ಮುಗೀತಾ ಇದೆ. 9ನೇ ತಾರೀಕಿಂದ ಹೊಸ ಒಪ್ಪಂದಗಳಾಗಬೇಕು. ಹಾಗಾಗಿ ಭಾರತ ದೇಶಕ್ಕೆ ಇವತ್ತು ಹೈನುಗಾರಿಕೆ ಉತ್ಪನ್ನಗಳಿರ್ಬೋದು, ಮಾಂಸದ ಉತ್ಪನ್ನಗಳಿರ್ಬೋದು, ಹಣ್ಣಿನ ರಸದ ಉತ್ಪನ್ನಗಳಿರ್ಬೋದು, ಮೀನಿನ ಉತ್ಪನ್ನಗಳಿರ್ಬೋದು, ಇವೆಲ್ಲ ಕೂಡ ಇವತ್ತು ಇಲ್ಲಿ ಬಂದು ನಾವು ಮಾರಾಟ ಮಾಡಲಿಕ್ಕೆ ಭಾರತ ದೇಶದ ಇವತ್ತು ಮಾರ್ಕೆಟಿನ ನಿಯಮಗಳು ಭಾರಿ ಕಠಿಣವಾಗಿದ್ದಾವೆ. ಅವನ್ನ ಸಡಿಲ ಮಾಡಬೇಕು. ಇವತ್ತು ನಿಮ್ಮ ಎಕ್ಸ್ಪೋ ಇದು ಇಂಪೋರ್ಟ್ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಬೇಕು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಅರ್ಧ ಟೀಮ್ ವಾಪಸ್ ಹೋಗಿದೆ, ಅರ್ಧ ಟೀಮ್ ಇವತ್ತು ಡೆಲ್ಲಿಯಲ್ಲಿ ಉಳ್ಕೊಂಡಿದೆ. ಈ ವಿಚಾರಗಳಲ್ಲಿ ಭಾರತ ದೇಶದ ಈ ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಾಗೆ ನಡೆಸ್ತಾ ಇರ್ತಕ್ಕಂಥದ್ದು.